ಇವತ್ತು ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ. ಯಾರಿಗೆ ತಾನೇ ನೋವಾಗೋದಿಲ್ಲ. ಯಾಕೆಂದರೆ ಒಬ್ಬ ಒಳ್ಳೆ ಮನುಷ್ಯ ಜೊತೆಗೆ ಒಳ್ಳೆ ಕಲಾವಿದ, ಒಂಬೈನೂರು ಚಿತ್ರಗಳು ಹೆಚ್ಚಿಗೆ ಪಾತ್ರ ಮಾಡಿದ್ದಾನೆ. ಚಿತ್ರರಂಗದಲ್ಲೇ ಆಗಲಿ ಅಥವಾ ವೈಯಕ್ತಿಕ ಗೆಳೆಯರ ಜೊತೆ ಆಗಲಿ, ಸ್ನೇಹಿತರ ಜೊತೆ ಆಗಲಿ, ಯಾವತ್ತೂ ಅಷ್ಟೇ ಅವನು ಒಂದು ಕಪ್ಪು ಚುಕ್ಕೆ ಇಲ್ಲ. ಒಳ್ಳೆಯ ಮನುಷ್ಯ, ಭಾರಿ ಒಳ್ಳೆ ಮನುಷ್ಯ ಜನಾರ್ದನ. ನಮ್ಮ ಜೊತೆ ಸಾಕಷ್ಟು ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದಾನೆ. ಮೊದಲಿಂದಲೂ ಅಷ್ಟೇ ಆತ ಬಂದ ಬಗೆ ಯಾವುದೇ ಆಗಲಿ, ಯಾವುದೇ ಕಲಾವಿದ ಆಗಲಿ ಬರ್ಬೇಕಾದ್ರೆ ಕಷ್ಟಪಟ್ಕೊಂಡೇ ಬರಬೇಕು. ಅದೇ ಥರ ಇವನು ಸಹ ಅನೇಕ ಕಷ್ಟಗಳನ್ನು ಎದುರಿಸಿ ಚಿತ್ರರಂಗಕ್ಕೆ ಬಂದ. ಆದರೆ ಚಿತ್ರರಂಗಕ್ಕೆ ಬಂದರೂ ಸಹಿತ ಅವನಿಗೆ ತಕ್ಕಂತೆ ಪಾತ್ರಗಳು, ಒಳ್ಳೊಳ್ಳೆ ಪಾತ್ರಗಳು ಸಿಕ್ತು. ಆ ಪಾತ್ರಗಳಿಗೆ ನ್ಯಾಯ ನ್ಯಾಯ ಸಲ್ಲಿಸ್ತಾ ಒಂದು ಬದ್ಧತೆ ಇತ್ತು, ಆ ಕರ್ತವ್ಯ ಕರ್ತವ್ಯ ಪ್ರಜ್ಞೆ ಇತ್ತು. ಆ ಕರ್ತವ್ಯಕ್ಕೆ ತಾನು ಶರಣಾಗ್ತಿದ್ದ. ಯಾವುದೇ ಪಾತ್ರ ಕೊಡಲಿ, ಅದು ಕೆಟ್ಟದ್ದು, ಅದು ವಿಲ್ಲನ್ ಪಾತ್ರ ಆಗಲಿ, ಹಾಸ್ಯ ಪಾತ್ರ ಆಗಲಿ, ಯಾವ ಪಾತ್ರ ಆಗಲಿ, ಅದಕ್ಕೆ ಒಂದು ನ್ಯಾಯ ಸಲ್ಲಿಸ್ತಿದ್ದ. ನಮ್ಮ ಚಿತ್ರರಂಗಕ್ಕೆ ಒಂದು ಒಂದು ಅಪೂರ್ವ ಹಾಸ್ಯರತ್ನ ಅದು, ಅಪೂರ್ವ ಹಾಸ್ಯರತ್ನ. ಹಾಸ್ಯರತ್ನ ಹಾಸ್ಯ ಹಾಸ್ಯ ನಟರಲ್ಲಿ ಅನೇಕ ಹಾಸ್ಯ ನಟರುಗಳಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ಬಗೆ. ಆದರೆ ಈತನದೇ ಒಂದು ವಿಶೇಷವಾದ ಒಂದು ಬಗೆ ಇತ್ತು. ತಾನಿರೋರು ಸಹಿತ ತನ್ನ ಕರ್ತವ್ಯವನ್ನು ಪರಿಪೂರ್ಣ ಮಾಡಿದಾನೆ. ಅನಾರೋಗ್ಯ, ಸಾವು ಸಾವು ಯಾರಿಗೂ ಜಾತಸ್ಯ ಮರಣಂ ಧ್ರುವ ಮಂದಿಗೆ ಸಾವು ಯಾರಿಗೂ ತಪ್ಪಿದ್ದಲ್ಲ. ಅನಾರೋಗ್ಯನೂ ಅಷ್ಟೇ, ವಯಸ್ಸಾದ ಮೇಲೆ ಎಲ್ಲರೂ ಅಷ್ಟೇ. ಆದ್ದರಿಂದ ಆದರೆ ಇರೋವರೆಗೂ ಸಹಿತ ತನ್ನ ಜೀವವನ್ನು ಕಲೆಗಾಗಿ ಅರ್ಪಿಸಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ. ಮತ್ತು ಅವನಿಲ್ಲ, ಭೌತಿಕವಾಗಿ ಅವನಿಲ್ಲದೆ ಹೋದರೂ ಸಹಿತ ಅವನು ಮಾಡಿದ ಒಂದು ಸಾಧನೆ ಇದೆಯಲ್ಲ, ನಟನೆ ಆಗಲಿ, ಅವನ ಚಿತ್ರಗಳೇ ಆಗಲಿ, ಚಿರಂತನವಾಗಿರುತ್ತೆ. ನಮಸ್ಕಾರ. ಇವತ್ತು ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ. ಯಾರಿಗೆ ತಾನೇ ನೋವಾಗೋದಿಲ್ಲ. ಯಾಕೆಂದರೆ ಒಬ್ಬ ಒಳ್ಳೆ ಮನುಷ್ಯ ಜೊತೆಗೆ ಒಳ್ಳೆ ಕಲಾವಿದ, ಒಂಬೈನೂರು ಚಿತ್ರಗಳು ಹೆಚ್ಚಿಗೆ ಪಾತ್ರ ಮಾಡಿದ್ದಾನೆ. ಚಿತ್ರರಂಗದಲ್ಲೇ ಆಗಲಿ ಅಥವಾ ವೈಯಕ್ತಿಕ ಗೆಳೆಯರ ಜೊತೆ ಆಗಲಿ, ಸ್ನೇಹಿತರ ಜೊತೆ ಆಗಲಿ, ಯಾವತ್ತೂ ಅಷ್ಟೇ ಅವನು ಒಂದು ಕಪ್ಪು ಚುಕ್ಕೆ ಇಲ್ಲ. ಒಳ್ಳೆಯ ಮನುಷ್ಯ, ಭಾರಿ ಒಳ್ಳೆ ಮನುಷ್ಯ ಜನಾರ್ದನ. ನಮ್ಮ ಜೊತೆ ಸಾಕಷ್ಟು ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದಾನೆ.
ಮೊದಲಿಂದಲೂ ಅಷ್ಟೇ, ಆತ ಬಂದ ಬಗೆ ಯಾವುದೇ ಆಗಲಿ, ಯಾವುದೇ ಕಲಾವಿದರಾಗಲಿ ಬರ್ಬೇಕಾದ್ರೆ ಕಷ್ಟಪಟ್ಕೊಂಡೇ ಬರಬೇಕು. ಅದೇ ಥರ ಇವನು ಸಹ ಅನೇಕ ಕಷ್ಟಗಳನ್ನು ಎದುರಿಸಿ ಚಿತ್ರರಂಗಕ್ಕೆ ಬಂದ. ಆದರೆ ಚಿತ್ರರಂಗಕ್ಕೆ ಬಂದರೂ ಸಹಿತ ಅವನಿಗೆ ತಕ್ಕಂತೆ ಪಾತ್ರಗಳು, ಒಳ್ಳೊಳ್ಳೆ ಪಾತ್ರಗಳು ಸಿಕ್ತು. ಆ ಪಾತ್ರಗಳಿಗೆ ನ್ಯಾಯ ನ್ಯಾಯ ಸಲ್ಲಿಸ್ತಾ ಒಂದು ಬದ್ಧತೆ ಇತ್ತು, ಆ ಕರ್ತವ್ಯ ಕರ್ತವ್ಯ ಪ್ರಜ್ಞೆ ಇತ್ತು. ಆ ಕರ್ತವ್ಯಕ್ಕೆ ತಾನು ಶರಣಾಗ್ತಿದ್ದ. ಯಾವುದೇ ಪಾತ್ರ ಕೊಡಲಿ, ಅದು ಕೆಟ್ಟದ್ದು, ಅದು ವಿಲ್ಲನ್ ಪಾತ್ರ ಆಗಲಿ, ಹಾಸ್ಯ ಪಾತ್ರ ಆಗಲಿ, ಯಾವ ಪಾತ್ರ ಆಗಲಿ, ಅದಕ್ಕೆ ಒಂದು ನ್ಯಾಯ ಸಲ್ಲಿಸ್ತಿದ್ದ. ನಮ್ಮ ಚಿತ್ರರಂಗಕ್ಕೆ ಒಂದು ಒಂದು ಅಪೂರ್ವ ಹಾಸ್ಯರತ್ನ ಅದು, ಅಪೂರ್ವ ಹಾಸ್ಯರತ್ನ. ಹಾಸ್ಯರತ್ನ ಹಾಸ್ಯ ಹಾಸ್ಯ ನಟರಲ್ಲಿ ಅನೇಕ ಹಾಸ್ಯ ನಟರುಗಳಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ಬಗೆ. ಆದರೆ ಈತನದೇ ಒಂದು ವಿಶೇಷವಾದ ಒಂದು ಬಗೆ ಇತ್ತು. ತಾನಿರೋರು ಸಹಿತ ತನ್ನ ಕರ್ತವ್ಯವನ್ನು ಪರಿಪೂರ್ಣ ಮಾಡಿದಾನೆ. ಅನಾರೋಗ್ಯ, ಸಾವು ಸಾವು ಯಾರಿಗೂ ಜಾತಸ್ಯ ಮರಣಂ ಧ್ರುವಮಂದಿಗೆ ಸಾವು ಯಾರಿಗೂ ತಪ್ಪಿದ್ದಲ್ಲ. ಅನಾರೋಗ್ಯನೂ ಅಷ್ಟೇ, ವಯಸ್ಸಾದ ಮೇಲೆ ಎಲ್ಲರೂ ಅಷ್ಟೇ. ಆದ್ದರಿಂದ ಆದರೆ ಇರೋವರೆಗೂ ಸಹಿತ ತನ್ನ ಜೀವವನ್ನು ಕಲೆಗಾಗಿ ಅರ್ಪಿಸಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಭಗವಂತ ಅವನ ಆತ್ಮಕ್ಕೆ ಶಾಂತಿ ಕೊಡಲಿ. ಮತ್ತು ಅವನಿಲ್ಲ, ಭೌತಿಕವಾಗಿ ಅವನಿಲ್ಲದೆ ಹೋದರೂ ಸಹಿತ ಅವನು ಮಾಡಿದ ಒಂದು ಸಾಧನೆ ಇದೆಯಲ್ಲ, ನಟನೆ ಆಗಲಿ, ಅವನ ಚಿತ್ರಗಳೇ ಆಗಲಿ, ಚಿರಂತನವಾಗಿರುತ್ತೆ. ನಮಸ್ಕಾರ.